Hi hello friends, welcome back to my channel. ಬನ್ನಿ, ಇವತ್ತು ನಿಮಗೆಲ್ಲ ಒಂದು RBIನ ಹೊಸ ರೂಲ್ಸ್ನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ, ಇವಾಗ RBI ತನ್ನೆಲ್ಲ ಗ್ರಾಹಕರಿಗೆ ಒಂದು ಹೊಸ ರೂಲ್ಸ್ನ ಮಾಡಿ ಬಿಗ್ ಶಾಕ್ ನೀಡಿದೆ ಅಂತಲೇ ಹೇಳ್ಬೋದು. ಮುಂದೆ 10, 100, 200 ನೋಟುಗಳ ಬಳಕೆ ಮಾಡುವ ಎಲ್ಲ ಗ್ರಾಹಕರಿಗೆ ಬಿಗ್ ಶಾಕ್ನ ನೀಡಿದೆ. ಪ್ರತಿಯೊಂದು ಹಣಕಾಸಿನ ವ್ಯವಹಾರದಲ್ಲೂ ಕೂಡ ಚಿಲ್ಲರೆ ಮತ್ತು ನೋಟುಗಳ ಜೊತೆ ನಡೆಯುತ್ತದೆ. ಹಾಗೆ ರಿಸರ್ವ್ ಬ್ಯಾಂಕ್ ಭಾರತೀಯರಿಗೆ ಒಂದು ಗುಡ್ ನ್ಯೂಸ್ನ ನೀಡಿದೆ. ಹಾಗೆ RBI ಕೂಡ ಒಂದು ಹೊಸ ನೋಟ್ಗಳನ್ನ ಕೂಡ ಬಿಡುಗಡೆ ಮಾಡ್ತಾ ಇದೆ. ಹಾಗೆ ನೋಟಿನಲ್ಲಿ ಅದರ ಬಣ್ಣ ಬದಲಾವಣೆಯನ್ನು ಕೂಡ ಮಾಡಿದ್ದಾರೆ. ಹಳೆ ನೋಟನ್ನು ಹಿಂಪಡೆಯಲಾಗ್ತಾ ಇದೆ. ಹಾಗೆ ಹೊಸ ನೋಟುಗಳಿಗೆ ಸಂಬಂಧಿಸಿದ ಹಾಗೆ ಇನ್ನೇನು ಅದನ್ನ ಮಾರುಕಟ್ಟೆಗೂ ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. 10 ಮತ್ತು 500ರ ಮುಖಬೆಲೆಯ ನೋಟುಗಳು ಕೂಡ ಬಿಡುಗಡೆ ಆಗುತ್ತೆ ಇನ್ನೇನು. ಅಂದರೆ ಮುಂದೆ ಬರುವ ನೋಟ್ಗಳಲ್ಲಿ ಯಾವುದೇ ಬೇರೆ ರೀತಿ ಯಾವುದೇ ಬದಲಾವಣೆ ಇರೋದಿಲ್ಲ. ಕೆಲವೊಂದು ಅಷ್ಟನ್ನು ಮಾತ್ರ ಬದಲಾವಣೆಯನ್ನು ಮಾಡ್ತಾ ಇದ್ದಾರೆ. ಅದರ ವಿನ್ಯಾಸ ಹಾಗೆ ಇರುತ್ತದೆ ಅಂತಲೇ ಹೇಳ್ಬೋದು. ಅದರ ಒಂದು ಸೈಜಲ್ಲಷ್ಟೇ ಬದಲಾವಣೆ ಆಗ್ಬೋದು ಅಂತ ಹೇಳ್ಬೋದು. ಹಾಗೆ RBI ಹೊಸ 10, 500 ಬಿಡುಗಡೆ ಮಾಡ್ತೇವೆ ಅಂತ ಕೂಡ ಹೇಳಿದ್ದಾರೆ. ಹಾಗೆ ಇವಾಗ 100, 200 ರುನ ಬಿಡುಗಡೆ ಮಾಡಿದ್ದಾರೆ. ಹಾಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೊಸ ನೋಟನ್ನು ಬಿಡುಗಡೆ ಮಾಡಲು ಕಾರಣ ಏನಂದರೆ, ಒಂದು ನೋಟು ಹೆಚ್ಚು ದಿನ ಚಲಾವಣೆಯಲ್ಲಿ ಇರಲಾಗದು, ಏಕೆಂದರೆ ಅದು ತುಂಬ ಬೇಗ ಹಾಳಾಗುತ್ತೆ ಅಂತ ಹೇಳಿ ಅದರ ಸಾಧ್ಯತೆ ಹೆಚ್ಚಿರೋದ್ರಿಂದ RBI ಈ ರೀತಿ ಮಾಡುತ್ತೆ. ಹಾಗೆ ಹೊಸ ನೋಟ್ಗಳಲ್ಲಿ ಹೊಸ ಸೆಕ್ಯೂರಿಟಿ ಫೀಚರ್ಗಳನ್ನ ಕೂಡ ಅವರು ಅಳವಡಿಸ್ತಾರೆ. ಹಾಗೆ ಹೊಸ ವಿನ್ಯಾಸವನ್ನು ಕೂಡ ಸಹ ಮಾಡ್ತಾರೆ. ಅದರ ಬಣ್ಣದಲ್ಲಾಗಲಿ ಕೆಲವೊಂದನ್ನು ಹೊಸ ಫೀಚರ್ನ ಅದರಲ್ಲಿ ಅಳವಡಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಒಂದು ಹಳೆಯ 100 ರೂಪಾಯಿಯ ಸೈಜ್ ಬಂದು 73 ಇಂಟು 157 mm ಇತ್ತು. ಆದರೆ ಈಗ ಹೊಸ ನೋಟಿನ ಸೈಜ್ ಬಂದು 66 ಇಂಟು 142 mm ಅಳತೆ ಆಗಿದೆ. ಹಾಗೆ ಹೊಸ ನೋಟಿನಲ್ಲಿ ಮಹಾತ್ಮ ಗಾಂಧಿಯ ಹೊಸ ಚಿತ್ರ ಇದೆ, ಲೇಟೆಸ್ಟ್ ಇಮೇಜ್, ಹಾಗೆ ಚಿಕ್ಕ ಅಕ್ಷರಗಳು ಕೂಡ ಇದೆ. ಹಾಗೆ ಸ್ಪರ್ಶಕ್ಕೆ ಸಿಗುವ ಗೆರೆಗಳು ಕೂಡ ಇದೆ. ಇದರಿಂದ అందರಿಗೂ ಕೂಡ ಅವರು ಕೂಡ ಇದು ಯಾವ ನೋಟು ಅಂತ ಗುರುತಿಸಬಹುದಾಗಿದೆ. ಹಾಗೆ ಹಳೆ ನೋಟಿನ ಬಣ್ಣ ನೀಲಿ ಮತ್ತು ಹಸಿರು ಮಿಶ್ರಿತವಾಗಿತ್ತು ಅದು. ಹಾಗೆ ಹೊಸ ನೋಟಿನ ಬಣ್ಣ ಬಂದು ಲ್ಯಾವೆಂಡರ್ ಕಲರ್ ಆಗಿದೆ. ಹಾಗೆ ಇವಾಗ 200 ರೂನ ವಿಶೇಷತೆ ಏನು ಅಂತ ನೋಡೋಣ ಬನ್ನಿ. ಹಳೆ ನೋಟಿನ ಸೈಜ್ ಬಂದು 73 ಇಂಟು 157 mm ಇತ್ತು. ಆದರೆ ಇದರ ಬಣ್ಣ ಬಂದು ಹಳದಿ ಮತ್ತು ಕಿತ್ತಳೆ ಬಣ್ಣ ಒಂದು ಮಿಶ್ರಿತ ಆಗಿತ್ತು. ಹೊಸ ನೋಟಿನ ಬಣ್ಣ ಬಂದು ಒಂದು ಗಾಢ ಹಳದಿ ಬಣ್ಣ ಆಗಿದೆ. ಹಾಗೂ ಇದರಲ್ಲಿ ಬಣ್ಣ ಬದಲಾವಣೆ ಹಾಗೂ ಒಂದು ಹೊಸ ವಾಟರ್ ಮಾರ್ಕ್ ಕೂಡ ಹಾಕಿ ಇಟ್ಟಿದ್ದಾರೆ. ಹಾಗೆ ಇದನ್ನು ಸ್ಪರ್ಶದಿಂದ ಕೂಡ ನಾವು ಗುರುತು ಹಿಡಿಬಹುದಾಗಿದೆ. ಇದರಿಂದ ಯಾವುದೇ ನಕಲಿನ ನೋಟ್ಗಳನ್ನ ಕೂಡ ನಾವು ಈಸಿಯಾಗಿ ಪತ್ತೆ ಹಚ್ಬೋದು. ಈಗ ಎಲ್ಲ ನಕಲಿ ನೋಟ್ಗಳನ್ನ ಮಾಡಿ ಮೋಸ ಮಾಡ್ತಾ ಇದ್ದಾರೆ ಅಲ್ವಾ, ಅದರಿಂದ ಕೂಡ ಆಲ್ಮೋಸ್ಟ್ ನಾವು ಕಂಡುಹಿಡಿಬೋದು ಅಂತಲೇ ಹೇಳ್ಬೋದು. ಇದೇನು ಹೊಸದಲ್ಲ, ನಮ್ಮ ದೇಶದಲ್ಲಿ ತುಂಬ ಸಲನೇ ಈ ಒಂದು ನೋಟ್ಗಳನ್ನು ಯಾವಾಗಲೂ ಚೇಂಜ್ ಮಾಡ್ತಾನೆ ಇರ್ತಾರೆ. ಆದ್ದರಿಂದ ಇದು ಯಾವ ಹೊಸ ವಿಶೇಷತೆ ಏನೂ ಅನಿಸೋದಿಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching friends.